ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದೊಳಗೆ ಅಡಕವಾಗಿರ್ತಕ್ಕಂತಹ ಆತ್ಮಗಳನ್ನ ಕಂಡು ಹಿಡಿದು ಆ ಆತ್ಮಗಳನ್ನ ನಷ್ಟಗೊಳಿಸೋದಾಗಿರ್ಬೋದು, ಅಥವಾ ಅದರ ಬದಲಿಗೆ ಹೊರ ಹಾಕೋದಾಗಿರ್ಬೋದು, ಅಥವಾ ಈ ದೇಹವನ್ನು ಶುದ್ಧ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು. ಮಾಡೋದು ಹೇಗೆ? ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ತಾ ಇರ್ತೀರ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಇದು ಸಹಜವಾಗಿ ಪ್ರತಿಯೊಬ್ಬರು ಕೂಡ ತನ್ನನ್ನು ತಾನು ಪರಿಶೀಲಿಸಿ ಆತ್ಮಗಳನ್ನ ಹುಡುಕಿ ನಂತರದಲ್ಲಿ ಅದರ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅಯ್ಯೋ, ಇದು ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ಈ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ, ಅದನ್ನು ನೀವು ನೋಡ್ಬಿಟ್ಟಿದ್ರೆ, ನೀವು ನೋಡಿದ್ದವರಾಗಿದ್ರೆ ನಿಮ್ಗೆ ಸಮಸ್ಯೆ ಇಲ್ಲ, ನೋಡದೇ ಇದ್ದವ್ರಿಗಾದ್ರೆ ಅದೇನು ಅಂತ ಗೊತ್ತಾಗೋದಿಲ್ಲ. ಆತ್ಮಗಳ ಗಾತ್ರ ಅವುಗಳ ಶಕ್ತಿ ಅನುಸಾರವಾಗಿ ಹೆಬ್ಬೆರಳಿನ ಒಂದು ಉಂಗುಷ್ಟ ಏನಿದೆ ಆ ಗಾತ್ರ ಇರ್ಬೋದು, ಸಣ್ಣ ಅದಕ್ಕೂ ಸಣ್ಣ ಇರ್ಬೋದು, ಅಂತ ಅಂತ ಅಷ್ಟು ಸೂಕ್ಷ್ಮವಾಗಿರ್ತಾವ, ವಾಯುವಿನಿಂದ ಕೆಟ್ಟ ಕೆಟ್ಟ ವಾಯುವಿನಿಂದ ಕೂಡಿರ್ತಾವ. ಅವು ದೇಹದೊಳಗಡೆ ಕಿವಿ ಮೂಲಕ, ಕಣ್ಣು ಮೂಲಕ, ಆಹಾರದ ಮೂಲಕ ಪ್ರವೇಶವನ್ನ ಮಾಡ್ತಾವ. ಯಾವ್ದಾದ್ರು ಒಂದು ಕಾರಣ ಇರ್ಬೋದು, ಮಾಡಿದ್ದಂತಹ ಸಂದರ್ಭದಲ್ಲಿ ದೇಹದಲ್ಲಿ ಎಲ್ಲಾದ್ರೂ ಕೂ ಎಲ್ಲಾದ್ರೂ ಕುಳಿತು ದೇಹದ ಅಂಗಾಂಗಗಳಿಗೆ ಬಾಧೆಯನ್ನ ಕೊಡ್ತಾ ಇರ್ತಾವ, ರೋಗ ರುಜಿನಗಳನ್ನ ಉತ್ಪನ್ನ ಮಾಡಿರ್ತಾವ. ಆ ಒಂದು ಆತ್ಮಗಳನ್ನ ಪತ್ತೆ ಮಾಡೋದು ಹೇಗೆ? ಈಗ ಮನುಷ್ಯನಿಗೆ ಗೊತ್ತಿರುತ್ತೆ, ಇದಕ್ಕೆ ಸ್ವಲ್ಪ ಕಾನ್ಶಿಯಸ್ನೆಸ್ ಇರ್ಲೇಬೇಕು. ಮನುಷ್ಯ ಅರಪ್ರಜ್ಞೆ ಸ್ಥಿತಿಯಲ್ಲಿದ್ರೂ ಕೂಡ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಮನುಷ್ಯ ಪೂರ್ಣ ಪ್ರಮಾಣದ ಸ್ಥಿತಿಯಲ್ಲಿದ್ರೆ ಮೊದಲೇ ನಿವಾರಣೆ ಮಾಡ್ಕೋಬಹುದು. ಆದ್ರೆ ಮನುಷ್ಯನಿಗೆ ಎಲ್ಲಿ ಆತ್ಮದ ಹಾವಳಿ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಪತ್ತೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಕಷ್ಟ ಇರುತ್ತೆ. ಆದಾಗ್ಯೂ ಕೂಡ ನೀವು ಗಮನಿಸಿ, ಭಗವಂತನ ನಾಮಸ್ಮರಣೆ, ಪೂಜೆ, ಕಾರ್ಯ ಇತ್ಯಾದಿಯನ್ನ ನೀವು ಮಾಡಿ ನಂತರದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಸೂಕ್ಷ್ಮ ಶರೀರಕ್ಕೆ ನೀವು ನಿಮ್ಮದೇ ಆದಂತ ಒಂದು ನಿರ್ದೇಶನವನ್ನ ಕೊಡಿ. ಆ ದೇಹದೊಳಗೆ ಎಲ್ಲಿ ನೆಗೆಟಿವಿಟಿ ಬಾಧೆ ಇದೆ ಅದನ್ನ ಪತ್ತೆ ಮಾಡಿ ನಷ್ಟ ಮಾಡು ಅಂತ ಹೇಳಿ. ಯಾವಾಗ ಆ ಸೂಕ್ಷ್ಮ ಶರೀರಕ್ಕೆ ನಿಮ್ಮ ಸಂಕಲ್ಪಗಳು ಹೋಗ್ತವೆ, ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರಕ್ಕೆ ಗೊತ್ತಿರುತ್ತೆ ಯಾವ ಭಾಗದಲ್ಲಿ ಅದು ಕೂತಿದೆ ಅಂತ. ಒಂದಾಗಿರ್ಬೋದು, ಹಲವಾಗಿರ್ಬೋದು, ಯಾವ ಜಾಗದಲ್ಲಿ ಕೂತಿದ್ದೇವೆ ಅನ್ನೋದು ಗೊತ್ತಾಗುತ್ತೆ. ನೀವು ಕಣ್ಣು ಮುಚ್ಕೊಂಡ್ರೆ ಸಾಕು, ನಿಮ್ಮ ಸೂಕ್ಷ್ಮ ಶರೀರ ಆ ದೇಹದ ಯಾವುದೇ ಭಾಗಗಳಲ್ಲಿ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಅಲ್ಲಿಗೆ ನಿಮ್ಮ ಕೈ ತಲುಪಡುತ್ತೆ. ಈಗ ಕುತ್ತಿಗೆನಲ್ಲಿ ಕೂತಿದೆ ಅನ್ಕೊಳ್ಳಿ, ಇಲ್ಲಿ ಇಲ್ಲೊಂದು ಗಂಟಾಗಿತ್ತು, ಆ ಇಲ್ಲಿ ಅದಕ್ಕೆ ಆಸ್ಪತ್ರೆಗೆ ತೋರ್ಸ್ಕೊಂಡ್ವಿ, ಆ ಚಿಕಿತ್ಸೆ ಒಂದು ಇಂಜೆಕ್ಷನ್ ತಗೊಂಡ್ವಿ, ಚಿಕಿತ್ಸೆ ಮಾಡಿಸ್ಕೊಂಡ್ವಿ, ಈಗ ಹೋಗಿದೆ ಅಂತ. ಇಲ್ಲಿ ಗಂಟಾಗಿದ್ರೆ ಈಗ ಒಂದು ನೋವು ಇರುತ್ತಲ್ವಾ, ಆ ಜಾಗಕ್ಕೇನೆ ಎಲ್ಲಿ ಕೂತಿರ್ತಾವೆ ಅಲ್ಲಿ ನರವನ್ನ ಬ್ಲಾಕ್ ಮಾಡಿರ್ತಾವೆ, ಅಥವಾ ಆ ಜಾಗಗಳಿಗೆ ತೊಂದರೆ ಹುಟ್ಟಿರ್ತವೆ. ಯಾವ ರೀತಿಯಾಗಿ? ಈಗ ಒಂದು ಗ್ಲಾಸ್ ಇದೆ, ಒಂದು ಹತ್ತು ಎಮ್ ಎಲ್, ಇಪ್ಪತ್ತು ಎಮ್ ಎಲ್, ಮೂವತ್ತು ಎಮ್ ಎಲ್ ನೀರನ್ನ ಇಡಿಸುತ್ತೆ ಆ ಗ್ಲಾಸು. ಈಗ ಅದರ ಒಳಗಡೆನೆ ಹೋಗಿ ಕೂತ್ಕೊಂಡು ಮತ್ತೆ ಆ ಗ್ಲಾಸನ್ನು ಎಕ್ಸ್ಟೆಂಡ್ ಮಾಡೋದು ಪ್ಲಾಸ್ಟಿಕ್ ರೀತಿಯಾಗಿ. ಪ್ಲಾಸ್ಟಿಕ್ ರೀತಿಯಾಗಿ ಆ ಗ್ಲಾಸ್ ಒಳಗಡೆ ನೀರೇನ್ ಕೂರುತ್ತೆ ಆ ಜಾಗಕ್ಕೆ ಇವುಗಳು ಕೂರೋದು, ಆ ಗ್ಲಾಸನ್ನ ಎಕ್ಸ್ಟೆಂಡ್ ಮಾಡೋದು. ಆಗೇನಾಗುತ್ತೆ, ಮನುಷ್ಯನಿಗೆ ಬಾಧೆ ಆಗುತ್ತೆ. ಇದೆಲ್ಲ ಸೂಕ್ಷ್ಮ ಶರೀರ ಗೊತ್ತಾಗ್ತಾ ಇರುತ್ತೆ. ನೀವು ಭಗವಂತನ ಸ್ಮರಣೆ ಮಾಡ್ಬೇಕು. ಯಾರಿಗೆ ಕೆಲವ್ರಿಗೆ ಕಾನ್ಶಿಯಸ್ಸೇ ಇರೋದಿಲ್ಲ, ಕಾನ್ಶಿಯಸ್ನೆಸ್ ಅಂತ ನಾವೇನ್ ಕರಿತೇವೆ, ಜಾಗೃತಿ. ಆ ಜಾಗೃತಿ ಇರೋದಿಲ್ಲ, ತನ್ನನ್ನು ತಾನು ಅವಲೋಕನವನ್ನ ಮಾಡ್ಕೊಳ್ಳೋದು. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಂತಹ ಪಕ್ಷದಲ್ಲಿ ನಿಮ್ಮ ಸೂಕ್ಷ್ಮ ಶರೀರ ಚೇತರಿಕೆ ಆಗುತ್ತೆ. ಆ ಚೇತರಿಕೆ ಕಾರಣದಿಂದ ನೀವು ಕಣ್ಣು ಮುಚ್ಚಿ ಧ್ಯಾನವನ್ನ ಮಾಡ್ತಾ, ಧ್ಯಾನವನ್ನಂದ್ರೆ ಕಣ್ಣು ಮುಚ್ಕೊಂಡು ತನ್ನ ದೇಹವನ್ನ ತಾನು ಅಧ್ಯಯನವನ್ನ ಮಾಡ್ತಾ ಸೂಕ್ಷ್ಮ ಶರೀರಕ್ಕೆ ಆ ಸಂದೇಶ ಕಳಿಸಿದ್ರೆ ಸಾಕು, ಅದು ದೇಹದ ಯಾವ ಭಾಗದಲ್ಲಿ ಕುಳಿತು ಬಾಧೆಯನ್ನು ಉಂಟು ಮಾಡ್ತಾ ಇರುತ್ತೋ ಅದೇ ಭಾಗಕ್ಕೆ, ಅದೇ ಸಮಸ್ಯೆ ಇರ್ತಕ್ಕಂಥ, ಆತ್ಮ ಸಮಸ್ಯೆ ಇರ್ತಕ್ಕಂಥ ಜಾಗಕ್ಕೆ ನಿಮ್ಮ ಬೆರಳುಗಳು ಹೋಗ್ಬೋದು. ಕುತ್ತಿಗೆ, ಕೈ, ಮೈ, ಕೈ ಎಲ್ಲಾದ್ರೂ ಸರಿ ಹೋಗ್ಬೋದು. ಆ ಸಂದರ್ಭದಲ್ಲಿ ಮುಟ್ಟಿದಂಥ ಸಂದರ್ಭದಲ್ಲಿ ಈಗ ವಾಸ್ತುದೋಷ ನಿವಾರಣೆಗೆ ಬಿದಿರಿನ ಗಿಡ ಹಾಕ್ತೀವಲ್ವ ನಾವು, ಬಿದಿರಿನ ಗಿಡ ಇಟ್ಟಿರ್ತೀವಿ ವಾಸ್ತುದೋಷ ನಿವಾರಣೆಗೆ ಅಂತ. ಆ ಒಂದು ಗಿಡದ ಪಾತ್ರೆ ತಳ ಗಾಜಿನ ತಳಭಾಗಕ್ಕೆ ಒಂದು ಬಬಲ್ಸ್ ರೀತಿಯಾಗಿ ಸಿಗ್ತಾವ ನೋಡಿ. ಏನು ಸಣ್ಣ ಸಣ್ಣ ಕಾಳಂಗಿರ್ತಾವ, ಅದಕ್ಕೆ ನೀರ್ ಹಾಕಿದ್ರೆ ಇಷ್ಟು ದಪ್ಪ ಆಗ್ಬಿಡ್ತಾವ. ಅದು ಮುಟ್ಟಿದ್ರೆ ಹೇಗಿರುತ್ತೆ? ಮೆತ್ತಗಿರ್ತಾವ. ಆ ಹತ್ತಿಯನ್ನ ಸ್ಪರ್ಶ ಮಾಡಿದಂತ ಅಥವಾ ಬೆಣ್ಣೆಯನ್ನ ಸ್ಪರ್ಶ ಮಾಡಿದಂತ ಅಥವಾ ಯಾವ್ದಾದ್ರು ಹಣ್ಣಾಗಿರ್ತಕ್ಕಂಥ ಸಣ್ಣ ಸಣ್ಣ ಹಣ್ಣು, ಉದಾಹರಣೆಗೆ ಕಾಡು ಟೊಮೊಟೊ. ಈ ಕಾಡು ಟೊಮೊಟೊ ಅಂದ್ರೆ ಏನು? ಸಣ್ಣ ಸಣ್ಣಕ್ಕೆ ಇರ್ತಾವ. ಆ ಟೊಮೊಟೊನ ಮುಟ್ಟಿದ್ರೆ ಹೇಗೆ ಮೆತ್ತ ಮೆತ್ತಗಾಗುತ್ತೆ, ಅದೇ ರೀತಿಯಾಗಿ ಆತ್ಮಗಳು ಆ ಜಾಗವನ್ನ ನೋವಿನಿಂದ ಆ ಕೂಡ್ಸಿರ್ತಾವೆ. ಆ ಜಾಗಗಳನ್ನ ನೀವು ನಿಮ್ಮ ಸೂಕ್ಷ್ಮ ಶರೀರ ಸ್ಪರ್ಶ ಮಾಡುತ್ತೆ. ಆ ಸಂದರ್ಭದಲ್ಲಿ ಅವಕ್ಕೆ ಹೀಲ್ ಮಾಡ್ತಕ್ಕಂಥದ್ದು ಆ ಜಾಗವನ್ನ ನರಗಳಿಗೆ ಮಸಾಜ್. ಹೀಗೆ ಎಷ್ಟೋ ಜನ ಹೋಗ್ತಾರೆ, ಏನು ಗೊತ್ತಿರಲಿ ಎಂತ ಗೊತ್ತಿರಲಿ, ಮಾಡೋಣ ಮಾಡೋಣ ಅನ್ಕೋತಾರೆ, ಹೋಗಿ ಹಣ ತಗೋತಾರೆ, ಕೊಟ್ಕೋತಾರೆ, ದೇಹ ಎಲ್ಲ ಮಸಾಜ್ ಮಾಡಿಸ್ಕೊಂಡು ನೀಟಾಗಿ ಹೆಲ್ತಿಯಾಗಿ ಇಟ್ಕೋತಾರೆ. ಹಸಿರು ಔಷಧಿಗಳು, ಗಿಡಮೂಲಿಕೆ ಔಷಧಿಗಳು, ಮಣ್ಣಿನ ಚಿಕಿತ್ಸೆಗಳು, ಇನ್ನಿತ್ಯಾದಿ ಯಾವ್ದಾದ್ರು ಒಂದು ಚಿಕಿತ್ಸೆ ಮಾಡಿಸ್ಕೊಂಡು ಬರ್ತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ಏನೇನ್ ತೆಗಿತಾ ಇದ್ದಾರೆ, ಆದ್ರೆ ಆರೋಗ್ಯವಾಗ್ತಾರೆ. ಈ ರೀತಿ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಫೈಂಡ್ ಔಟ್ ಮಾಡ್ತೀನಿ ನಿಮ್ಮ ಸೂಕ್ಷ್ಮ ಶರೀರ. ಆ ಜಾಗಗಳನ್ನ ನೀವು ಮುಟ್ಟಿದಂಥ ಪಕ್ಷದಲ್ಲಿ ಬಬಲ್ಸ್ ರೀತಿಯಾಗಿ ಮೆತ್ತ ಮೆತ್ತಗೆ ಸಿಗ್ತಾವೆ, ನೋವಿನಿಂದ ಕೂಡಿರ್ತಾವ ಆ ಜಾಗಗಳು. ನೀವು ಗಮನಿಸಿ ಯಾವ ಜಾಗದಲ್ಲಿ ಕೂತಿರ್ತವೆ ಅವು ಕೆಟ್ಟ ವಾಯು ಆಗಿರೋ ಕಾರಣದಿಂದ ಅವುಗಳಲ್ಲಿ ಕೆಟ್ಟ ಕೀಟಾಣು ಇರುತ್ತೆ. ಆಗ ರಕ್ತ ಶುದ್ಧಿ ಮಾಡೋದು, ನರ ಶುದ್ಧಿ ಮಾಡೋದು, ದೇಹದೊಳಗಿನ ಮಾಂಸ ಶುದ್ಧಿ ಮಾಡೋದು, ಮೂಳೆಗಳಿಗೆ ಶುದ್ಧ ಮಾಡಿರ್ತಕ್ಕಂಥದ್ದು, ನೋವು ಬಾಧೆಯನ್ನು ಮಾಡಿರ್ತಕ್ಕಂಥದ್ದು, ಆ ಈ ನಳಿಕೆಗಳಾದ್ರೆ ಅದನ್ನ ಕೊರ್ದಿರ್ತಾವ, ಕಟ್ ಮಾಡಿರ್ತಾವ, ಕಟ್ಟಾಗಿರೋದಿಲ್ಲ ಕೊರ್ದಿರ್ತಾವೆ, ಅಥವಾ ಮೂಳೆಗಳಿಗಾದ್ರೆ ಹಾನಿ ಮಾಡಿರ್ತಾವೆ, ಇಂಥದ್ದೆಲ್ಲ ಕಂಡು ಬರುತ್ತೆ. ಬೇಕಾದ್ರೆ ನಿಮ್ಗೆ ಯಾರಿಗೆ ಮಂಡಿ ನೋವು ಇರುತ್ತೆ, ನೀವು ವಿಶೇಷವಾಗಿ ಮುಟ್ ನೋವು ಇಲ್ಲಿ ಮುಟ್ಟಕ ನೋವು ಆಯ್ತೆ ಅಂತ ಅಂತಾರೆ. ಪಾಪ ಯಾರು ಹಿರಿಯರು ಯಾರು ಇದ್ರೆ ಅಲ್ಲಿ ಕೇಳಿ ನೋಡಿ. ಆ ಸಂದರ್ಭದಲ್ಲಿ ಅಲ್ಲಿ ನೀವು ಮುಟ್ಟಿದ್ರೆ ಗಂಟುಗಳ ರೀತಿಯಾಗಿ ಸಿಗ್ತಾ ಅವುಗಳ ಆ ಆಕೃತಿ ಅನುಸಾರವಾಗಿ ಅವುಗಳ ವಿಸ್ತಾರ ಏನಿರ್ತೈತೆ ಅದರ ಅನುಸಾರವಾಗಿ ಮಂಡಿಯಲ್ಲಾಗ್ಲಿ ಕೂತ್ಕೋತಾವ, ಕಾಲೆಲ್ಲ ಎಲ್ಲ ದೇಹದ ಯಾವ ಭಾಗದಲ್ಲಾದ್ರೂ ಕೂತ್ಕೋತಾವ, ಕೂರೋದಿಲ್ಲ ಅಂತ ಏನಿಲ್ಲ. ಆಗ ನೀವು ಸ್ಪರ್ಶಿಸಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಕಾಳುಗಳ ರೂಪದಲ್ಲಿ ಕಾಳುಗಳ ರೂಪದಲ್ಲಿ ಸುತ್ತಲೂ ಕಾಲು ಊದ್ಕೊಂಡಿದ್ರೆ ಯಾವ್ದಾದ್ರು ಒಂದು ಜಾಗದಲ್ಲಿ ಅಲ್ಲಿ ಗಟ್ಟಿ ಇರುತ್ತೆ, ಯಾವ್ದು ಗಟ್ಟಿ ಇರುತ್ತೆ ಆ ಜಾಗದಲ್ಲೇ ಆತ್ಮ ಕೂತಿರುತ್ತೆ. ಅದನ್ನ ನೀವು ಫೈಂಡ್ ಔಟ್ ಮಾಡ್ಕೊಂಡು ಆ ಜಾಗವನ್ನ ನೀವು ಹೀಲ್ ಮಾಡೋದ್ರಿಂದ, ಆ ಆತ್ಮವನ್ನ ಈ ರೀತಿಯಾಗಿ ಅಂದು ಹೀಗೆ ಹೀಲ್ ಮಾಡೋದ್ರಿಂದ, ಈ ತರ ಹೀಗೆ ಹೀಲ್ ಮಾಡೋದ್ರಿಂದ ನರದಲ್ಲಿ ರಕ್ತ ಸಂಚಾರ ಆಗುತ್ತೆ. ಕೆಟ್ಟ ವಾಯು ಏನ್ ಕೂತಿರುತ್ತೆ ಅದು ಕೂರ್ಲಿಕ್ಕೆ ಆಗೋದಿಲ್ಲ, ಅದು ಸತ್ತೋಗುತ್ತೆ. ಅಂದ್ರೆ ಅಷ್ಟು ನಿಮ್ಗೆ ಸಾಯಿಸೋದಕ್ಕೆ ಬರೋದಿಲ್ಲಲ್ಲ, ನಷ್ಟಗೊಳಿಸೋದಕ್ಕೆ ಬರೋದಿಲ್ವಲ್ಲ, ಅಂದ್ರೆ ಬೇರೆ ಜಾಗಕ್ಕೆ ಹೋಗುತ್ತೆ. ಆಗ ಬೇಕಾದ್ರೆ ನೀವು ಉದಾಹರಣೆಗೆ ನಾನು ನಿಮ್ಗೆ ತೋರ್ಸಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲ ಒಂದು ಕೂತಿತ್ತು ಅಂದ್ಕೊಳ್ಳಿ, ನೀವು ಈಗ ಈಗಂದ್ರೆ ಈಗಂದ್ರೆ ಪಟ್ಟಂತ ಇಲ್ಲಿ ನೋವಾದ ತಕ್ಷಣ ಮತ್ತೆ ಮೇಲಕ್ಕೆ ಹೋಗುತ್ತೆ, ಇಲ್ಲಿ ನೋವಾದ ತಕ್ಷಣ ಮತ್ತೆ ಇಲ್ಲಿ ಹೋಗುತ್ತೆ, ಮತ್ತೆ ಅದಕ್ಕೆ ಎಲ್ಲಿ ಜಾಗ ಇರ್ತೈತಿ, ಎಲ್ಲಿ ದಾರಿ ಮಾಡ್ಕೊಂಡು ಓಡಾಡ್ತಾ ಇರ್ತಾವೆ, ಆ ದಾರಿಗಳಲ್ಲೇ ಹೋಗುತ್ತೆ. ಬೇಕಾದ್ರೆ ನೀವು ಈಗಂದು ಇಲ್ಲಿ ಹೀಲ್ ಮಾಡಿದ್ರೆ ಈ ಜಾಗದಲ್ಲಿ ಕೂರೋದಿಲ್ಲ, ಮತ್ತೆ ಇಲ್ಲಿಗೆ ಬರುತ್ತೆ, ಇಲ್ಲಿ ಇಲ್ಲಿಂದ ಮತ್ತೆ ಇಲ್ಲಿಗೆ ಬರುತ್ತೆ, ಇಲ್ಲಿ ಬರುತ್ತೆ. ಹೀಗೆ ದೇಹದ ನೀವು ಭುಜದಲ್ಲಿ ತಗೊಳ್ಳಿ, ನೀವು ಇಲ್ಲಿ ಏನಾದ್ರು ನೋವಿತ್ತು, ಇಲ್ಲಿ ಹೀಲ್ ಮಾಡಿದ್ರೆ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಈಗ ಯಾವ ಕಡೆ ಬೇಕಾದ್ರೆ ಶರೀರದಲ್ಲಿ ಓಡಾಡ್ತದೆ. ಆಗ ನೀವು ಪತ್ತೆ ಮಾಡ್ಬೋದು, ನೀವು ಹೀಲ್ ಮಾಡ್ತಕ್ಕಂಥದ್ದೇ ಹೇಗೆ ಓಕೆ ತಿಳಿಯುತ್ತೆ, ಗೊತ್ತಾಗ ಎಲ್ಲ ಗೊತ್ತಾಗುತ್ತೆ. ಆಗ ನೀವು ನಿಮ್ಮನ್ನು ನೀವು ಫೈಂಡ್ ಔಟ್ ಮಾಡ್ಕೊಂಡು ಪತ್ತೆ ಮಾಡ್ಕೊಂಡು ಈ ರೀತಿಯಾಗಿ ಮುಟ್ಟಿ ಹೀಲ್ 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 ಮಾಡೋದ್ರಿಂದ ಆ ಜಾಗದಲ್ಲಿ ಕೂತ್ ನೋವು ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅವನ್ನ ತೆಗಿತಕ್ಕಂಥ ವಿಧಾನಕ್ಕೆ ಕಷ್ಟ ಸಾಧ್ಯ ಇದೆ. ಇದರಲ್ಲಿ ದೈವಿಕ ಆಚರಣೆ ಬೇಕು, ಅನ್ಯ ಆಚರಣೆಗಳು ಕೂಡ ಬೇಕು. ಆದ್ರೆ ಯಾವ ಜಾಗದಲ್ಲಿ ನೋವು ಆಗುತ್ತೆ, ಆ ನೋವು ನಿವಾರಣೆಗೆ ಅದು ಆತ್ಮದ ಸಮಸ್ಯೆಯಿಂದ ಆಗ್ತಾ ಇದ್ರೆ, ಆ ದೇಹದ ರೋಗ ರುಜಿನಗಳಾಗೋದು ಆಹಾರದಿಂದ ಆಗೋದು, ಬೇರೆ ಏನೇನಾದ್ರು ಸ್ವೀಕರಣೆ ಮಾಡಿರ್ತಾರೆ, ಯಾರು ವಿಷ ಹಾಕಿರ್ತಾರೆ ಅಂತ ಇಟ್ಕೊಳ್ಳಿ, ಆ ರೀತಿಯಿಂದ ಅದಲ್ಲ. ಈ ಆತ್ಮದ ಹಾವಳಿ ಇದ್ರೆ ಮಾತ್ರ, ಆತ್ಮದ ಹಾವಳಿ ಇದ್ರೆ ಅಂತ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಫೈಂಡ್ ಔಟ್ ಮಾಡ್ಕೊಂಡು ಆ ಆತ್ಮವನ್ನ ಅಲ್ಲಿಂದ ದೂರೀಕರಿಸ್ಬೋದು. ಅಥವಾ ಆ ಆತ್ಮಕ್ಕೆ ನಷ್ಟಗಳು ಕೂಡ ಹಾಕ್ತಾರೆ, ಅವು ಉಳಿತಕ್ಕಂಥ ಸಾಧ್ಯತೆಯೂ ಕಡಿಮೆ ಇರುತ್ತೆ. ಹಾಗಾಗಿ ಇಲ್ಲ ಒಂದು ನಿಮ್ಮ ದೇಹದಲ್ಲಿ ಒಳಗ ಹೊರಗಡೆ ಹೋಗೋದು ಬರೋದು ಈ ತರ ಕಾರ್ಯಗಳಾಗ್ತದೆ, ಅದು ಹೊರಗಡೆ ಹೋಗ್ಬಿಡುತ್ತೆ, ನಿಮ್ಗೆ ಅಲ್ಲಿ ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ. ಇಲ್ಲ ದೇಹದ ಬೇರೆ ಯಾವ್ದಾದ್ರು ಅಂಗಾಂಗಗಳಲ್ಲಿ ಹೋಗಿ ಕೂತ್ಕೊಬಿಡುತ್ತೆ. ಹೀಗೆ ಪ್ರತಿಯೊಂದು ನಿಮ್ಮನ್ನ ನೀವು ಅನಲೈಸ್ ಮಾಡ್ಕೊಂಡು, ನಿಮ್ಮನ್ನ ನೀವು ವಿಶ್ಲೇಷಣೆಯನ್ನು ಮಾಡ್ಕೊಂಡು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ಕೆ ಅವ್ನು ಮುಟ್ಟು ನೋಡಿದ್ರೆ ಎಲ್ಲಿ ಕೂತಿರ್ತಾವೆ ಆ ಜಾಗದಲ್ಲಿ ನೋವಿರುತ್ತೆ. ಯಾಕೆಂದ್ರೆ ಅವು ಕೆಟ್ಟ ಕೀಟಾಣುಗಳಿಂದ ಆ ಕೂಡಿರ್ತಾವೆ, ಕೆಟ್ಟ ಅಶುದ್ಧ ವಾಯು ಅದು. ಅವರ ಈ ಜೀವಸ್ಥಿತಿ ಏನಿದೆ ಅದು ಅಶುದ್ಧ ಸ್ಥಿತಿಯಲ್ಲಿರುತ್ತೆ. ಅದರಿಂದಾಗಿ ಅಶುದ್ಧದಲ್ಲಿ ಕೀಟಾಣು ಇರ್ತವೆ, ಬೇರೆ ಬೇರೆ ರೋಗ. ಅದಕ್ಕೋಸ್ಕರ ದೇಹದ ಯಾವುದೇ ಅಂಗಾಂಗಗಳಲ್ಲಿ ಅವು ಕೂತಂತ ಕುಳಿತಂತ ಪಕ್ಷದಲ್ಲಿ ಏನಾಗುತ್ತೆ, ಈಗ ಭುಜದ ಮೇಲೆ ಕೂತಿದ್ದಾವೆ ಅನ್ಕೊಳ್ಳಿ ಉದಾಹರಣೆಗೆ, ಆ ಜಾಗ ಮುಟ್ ನೋಡಿ ಗಟ್ಟಿಯಾಗಿರುತ್ತೆ, ಊದ್ಕೊಂಡಿರುತ್ತೆ, ಹ ಅಲ್ಲಿ ಕೂತಿರ್ತಾವೆ. ಆಗ ಅದೇ ನೀವು ಹೀಲ್ ಮಾಡಿದ್ರೆ, ಅದಕ್ಕೆ ಹ ಚಿಕಿತ್ಸೆಯನ್ನ ಮಾಡಿದ್ರೆ, ನಿಮಗ್ ನೀವು ಚಿಕಿತ್ಸೆ ಮಾಡ್ಕೊಂಡ್ರೆ ಏನಂತ ಆ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥದ್ದಾಗುತ್ತೆ. ಈಗ ನಿಮ್ಮಲ್ಲೇ ನೀವು ಪತ್ತೆ ಮಾಡ್ಬೋದು. ಈಗ ಸಮಸ್ಯೆ ಇದ್ರೆ ಒಂದೇ ಜಾಗದಲ್ಲಿ ಹೀಲ್ ಮಾಡಿದ್ರೆ ಅದು ಗುಣ ಆಗ್ಬೇಕು, ಮತ್ತೆ ಇನ್ನೊಂದು ಜಾಗಕ್ಕೆ ಸಮಸ್ಯೆ ಹೋಗ್ಬಾರ್ದು. ಈಗ ಯಾವ್ದು ಚಲನೆಯಿಂದ ಕೂಡಿರುತ್ತೆ ಅದೇ ಆತ್ಮ, ಆತ್ಮಗಳು ಅವೇನ್ ಚಲನೆಯಿಂದ ಕೂಡಿರುತ್ತೆ. ಈ ಕಡೆ ಇಲ್ಲಿ ಹೀಗಂತಂದ್ರೆ ಏನ್ ಮಾಡ್ತೀವಿ, ಇಲ್ಲಿ ಓಡೋಗ್ತವೆ. ಓಡೋಗೋದು ಯಾರಾಗಾದ್ರೆ ಇಲ್ಲಿ ರೋಗ ಓಡೋಗೋದು ಕಾಲಿದೆಯಾ ಅದಕ್ಕೆ? ಇಲ್ಲ, ಆ ರೀತಿ ಆಗಿಲ್ಲ. ಆತ್ಮದ ಹಾವಳಿ ಇರುತ್ತೆ. ಆತ್ಮಗಳಾದ್ರೆ ಇಲ್ಲಿ ಯಾವಾಗ ಅವಕ್ಕೆ ಬಾಧೆ ಆಗುತ್ತೆ, ಈಗ ಹಿಂಗ್ ಅಂದಾಗ ಆಗ ಇನ್ನೊಂದು ಜಾಗಕ್ಕೆ ಹೋಗ್ತಾವೆ. ಈ ರೀತಿಯಾಗಿ ಆತ್ಮದ ಆ ಉಪಸ್ಥಿತಿ ಎಲ್ಲಿ ದೇಹದೊಳಗಡೆ ಇದೆ ಅದನ್ನ ನೀವು ಪತ್ತೆ ಮಾಡ್ಕೋಬಹುದು. ಯಾಕೆಂದ್ರೆ ನಿಮ್ಮನ್ನ ನೀವು ಅಡಿಯಿಂದ ಮುಡಿವರೆಗೂ ಆ ನಿಮ್ಗೆ ಎಲ್ಲಿ ನೋವಾಗ್ತಾ ಇದೆ ಅಂತ ಈ ಮಿದುಳು ತಿಳಿಸುತ್ತೆ. ಸೂಕ್ಷ್ಮ ಶರೀರದಲ್ಲಿ ನೀವು ನಿಮಗೆ ನೀವು ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಆಗ ಸೂಕ್ಷ್ಮ ಶರೀರ ತಿಳಿಸುತ್ತೆ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತಾಗದಾದ್ರೆ ಪಟ್ಟಂತ ಗೊತ್ತಾಗ್ಬಿಡುತ್ತೆ. ನೀವು ಆಲೋಚನೆಯನ್ನು ಮಾಡ್ಬಿಡ, ಎಲ್ಲಿ ನೋವಿದೆ ಅಲ್ಲಿಗೆ ಹೋಗ್ಬಿಡುತ್ತೆ. ಯಾಕೆಂದ್ರೆ ಸೂಕ್ಷ್ಮ ಶರೀರ ನೋಡ್ತಾ ಇರುತ್ತೆ ನನ್ನ ದೇಹದಲ್ಲಿ ಯಾವ ಭಾಗದಲ್ಲಿ ಎಲ್ಲಿ ನೋವಿದೆ ಅಂತ ಹೇಳಿ. ಆ ಆ ರೀತಿಯಾಗಿ ನಿಮ್ಮನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಅಂತ ಸಮಸ್ಯೆ ಇದ್ರೆ ಹೀಲ್ ಮಾಡಿ. ಆ ಕೆಟ್ಟ ಆತ್ಮಗಳು ವಾಯು ಇರುತ್ತೆ, ಅದು ಈಗ ಅಂದ್ರೆ ಮಾಡಿದ್ರೆ ಏನಾಗುತ್ತೆ, ಆ ಜಾಗ ಬಿಟ್ಟು ಹೋಗುತ್ತೆ. ಇಲ್ಲ ಬೇರೆ ಜಾಗದಲ್ಲಿ ಕೂಡ ಹೋಗ್ಬೇಕಂದ್ರೆ ಹೀಲ್ ಮಾಡ್ತಾನೆ ಇದೆ, ಅವೆಲ್ಲ ಸಮಸ್ಯೆಗಳು ನಿವಾರಣೆ. ಧ್ಯಾನ ಮಾಡಿ, ಪೂಜೆ ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಮಂತ್ರ ಜಪ ತಪಗಳನ್ನ ಹೇಳಿ, ಅದ್ರ ಜೊತೆಗೆ ಹೀಲ್ ಕೂಡ ನೀವು ಮಾಡೋದ್ರಿಂದ ಏನಾಗುತ್ತೆ, ಆತ್ಮ ಸಮಸ್ಯೆಗಳಿಂದ ನೀವು ಕೂಡ ಯಾವುದೇ ಚಿಕಿತ್ಸೆ ಇಲ್ಲದೆ ಔಷಧಿ ಇಲ್ಲದೆ ಮುಕ್ತಿಯನ್ನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಜೊತೆಗೆ ಆತ್ಮದಿಂದ ಉಂಟಾಗಿರ್ತಕ್ಕಂಥ ದೇಹದಲ್ಲಿನ ರೋಗ ರುಜಿನಗಳೇನಿರ್ತಾವೋ ಮುಂದುವರೆದು ತೊಂದರೆ ಕೊಡ್ಲಿಕ್ಕೆ ಆಗೋದಿಲ್ಲ, ಬಾಧೆ ಆಗ್ತಿರ್ತಕ್ಕಂಥದ್ದನ್ನ ಸ್ಟಾಪ್ ಮಾಡುತ್ತೆ. ಆಯಿಲ್ ಅನ್ನು ಬಳಸಿ, ಧೂಪದ ಪೌಡರ್ ಅನ್ನು ಕೂಡ ಬಳಸಿ, ಎಷ್ಟರ ಮಟ್ಟಿಗೆ ನಿಮ್ಗೆ ಪ್ರೊಟೆಕ್ಟ್ ಆಗುತ್ತೆ. ಆಸ್ಪತ್ರೆಗೆ ಹೋದ್ರೂ ನೀವು ಲಕ್ಷ ಖರ್ಚು ಮಾಡ್ಕೊಂಡು ಬಂದ್ರೂ ಗುಣ ಆಗೋದಿಲ್ಲ. ಇವು ಆತ್ಮದ ಸಮಸ್ಯೆ. ಮಾತ್ರೆಗಳು ಗುಣ ಆಗೋದು ಮಾತ್ರೆಗಳಲ್ಲಾಗತ್ತೆ, ಆದ್ರೆ ಇದು ಆತ್ಮ ಸಮಸ್ಯೆ ಇರೋ ಕಾರಣದಿಂದ ಆಗೋದಿಲ್ಲ. ನೀವು ಆಯಿಲ್ ಹಚ್ಚಿ ಧೂಪದ ಪೌಡರ್ ಸ್ಮೆಲ್ ತಗೊಳ್ಳಿ, ಮೈಕೈಗೆಲ್ಲ ಇಟ್ಕೊಳ್ಳಿ. ಜೊತೆಗೆ ಭಗವಂತನ ಸ್ಮರಣೆ ಅವಶ್ಯವಾಗಿ ಮಾಡಿ, ಪ್ರಾರ್ಥನೆ ಅವಶ್ಯವಾಗಿ ಮಾಡಿ, ಸಕಾರಾತ್ಮಕತೆ ಹೆಚ್ಚಾದ್ರೆ ಅವು ತೊಂದರೆ ಕೊಡೋದು ನಿಲ್ಲಿಸ್ತಾವೆ, ಬಂದಿ ಆಗ್ಬಿಡ್ತಾವೆ, ಆಗ ನಷ್ಟ ಆಗ್ತಾ. ಈ ರೀತಿಯಾಗಿ ಆಯಿಲನ್ನ ನೀವು ಹಚ್ಕೊಂಡು ದೇಹಕ್ಕೆ ಬೇರೆ ಇದೆ, ತಲೆಗೆ ಬೇರೆ ಇದೆ ಹಚ್ಕೊಂಡು ಸ್ನಾನ ಇತ್ಯಾದಿಗಳನ್ನ ನೀವು ಮಾಡ್ಕೊಳ್ಳೋ ಕಾರಣದಿಂದ ಆ ಒಂದು ದೂಷಿತ ಕೆಟ್ಟ ವಾಯು ಏನಿದೆ ಅದು ನಷ್ಟ ಆಗೋಗುತ್ತೆ. ಒನ್ ಟು ಮೂಲಕನೋ ಬೇರೆ ಯಾವ್ದಾದ್ರು ಒಂದು ಮಾಲ್ ಮೂಲಕನೋ ನಿಮ್ಮ ದೇಹ ಬಿಟ್ಟೆ ಹೋಗ್ತಕ್ಕಂಥದ್ದು, ಇಂಥ ಸಮಸ್ಯೆಗಳು ಏನಿದಾವೆ ನಿವಾರಣೆ ಆಗ್ತವೆ. ದೇಹ ಬಿಟ್ಟೆ ಹೋಗ್ತಕ್ಕಂಥದ್ದು ಏನಿದೆ ಅದು ಕೂಡ ಆ ರೀತಿಯಾಗಿ ನಡೆಯುತ್ತೆ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ಔಷಧಿ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರೆ ಆ ಮದ್ದಿನ ಸಮಸ್ಯೆ ನಿವಾರಣೆಗೆ ಕೂಡ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.